ಇವತ್ತು ನೀವು ಗಮನಿಸಿದ್ರೆ ಎರಡು ಮೂರು ಪಂದ್ಯದಲ್ಲೂ ಕೂಡ ಮೂರು ಜನರ ಮಧ್ಯೆ ನಾಲ್ಕು ನಾಲ್ಕು ಮತ್ತೆ ಮೂರು ಈ ರೀತಿ ಟ್ಯಾಕಲ್ ಪಾಯಿಂಟ್ ಬಂದಿರೋದು.
ಕ್ಯಾಪ್ಸಿಕಮ್ ಹಾಕಿಲ್ಲ ನೀನು.
ಅದಕ್ಕೋಸ್ಕರನೇ ಗೆಲುವು.
ಹೇಗಿದೆ?
ಸಾಗರ ಹಾಗೂ ಸಾಯಿ ಇಬ್ರು ಸೇರಿಸಿ ಒಂದೇ ಒಂದು ಟ್ಯಾಕಲ್ ಪಾಯಿಂಟ್ ಬಂದಿರೋದು ಅವ್ರಿಗೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸತತ ಐದು ಪಂದ್ಯಗಳಿಂದ ಆಲ್ ಔಟ್ ಅನ್ನೇ ಆಗಿಲ್ಲ ಜೈಪುರ್ ಪಿಂಕ್ ಪ್ಯಾಂಥರ್ಸ್.
Let's go.
ಎಂತ ಸೊಗಡಿನ.
ನೀವು ನೋಡಬಹುದು ಮಾಮ ಸೊಸೆ ಯಾವ ರೀತಿ ಪಿಜ್ಜಾನ ಕುತ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿಂತಿದ್ರು ಅಂತ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಮನೆಯಲ್ಲೇ ಬ್ಯಾಟರ್ನ ರೆಡಿ ಮಾಡಿರೋದು. ಮೈದಾ ಹಾಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ, ನಂತರ ಬೇಕಿಂಗ್ ಪೌಡರು, ಇಲ್ಲಾಂದರೆ ಈಸ್ಟ್ ಹಾಕೋಬಹುದು. ಸ್ವಲ್ಪ ಮೊಸರು ಹಾಕಿ ಕಲಿಸ್ಬಿಟ್ಟು ಇಡೋದು. ಅದು ಅರ್ಧ ಅವರ್ ನೆನಿಬೇಕು, ಅಂದರೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋ ಅಷ್ಟರಲ್ಲಿ. ನಾವಿಲ್ಲಿ ಯಾವುದು ಮಂದು ಮಂದವಾಗಿರೋ ಒಂದು ಪಾತ್ರೆ ಇಲ್ಲ ಅಂತ ಪ್ಯಾನು ಅಂತ ಅಂದ್ಬಿಟ್ಟು ಕೇಕ್ ಮಾಡುವಂತಹ ಒಂದು ಪ್ಯಾನನ್ನೇ ನಾವು ಯೂಸ್ ಮಾಡ್ತಾ ಇದ್ದೀವಿ. ಅದಕ್ಕೆ ಬಟರ್ ಪೇಪರ್ ಹಾಕ್ಕೊಂಡು ಎಣ್ಣೆನ ಸವರಿ ಇಟ್ಕೊಂಡಿದ್ದೀವಿ. ಇಲ್ಲಿ ಮೈದಾ ಹಿಟ್ಟು ಡೋನ ಕಲಸಿಟ್ಕೊಂಡಿದ್ವಲ್ವ, ಅದನ್ನು ನೀಟಾಗಿ ರೌಂಡ್ ಮಾಡಿಕೊಂಡು ಈ ರೀತಿ ಎಷ್ಟು ಬೇಕಷ್ಟು ಕಲಸಿ ಅದನ್ನು ನಾವು ಬೇಸ್ನ ಮೊದಲು ರೆಡಿ ಮಾಡ್ಕೊತಾ ಇದ್ದೀವಿ. ರೆಡಿಮೇಡ್ ಎಲ್ಲ ಬೇಸ್ನ ತಗೊಬಂದರೆ ಅದು ಅಷ್ಟು ಗಟ್ಟಿ ಇರುತ್ತೆ, ಟೇಸ್ಟಾಗಿರಲ್ಲ, ಮಾಡಿ ಇಟ್ಟಿರ್ತಾರೆ ಒಂಥರ ಅನ್ನಿಸ್ತಾ ಇರುತ್ತೆ. ಈ ಒಂದು ಮೇಲಿನ ಒಂದು ಸ್ಟಫಿಂಗ್ನ ನೀವು ಬೇಕು ಅಂತ ಅಂದರೆ ಬ್ರೆಡ್ಗೂ ಸಹ ಬೇಗ ನೀವು ರೆಡಿ ಮಾಡ್ಕೋಬಹುದು, ಇಲ್ಲ ದೋಸೆಗೆ ಇಲ್ಲ ಚಪಾತಿಗೆ ಮಾಡ್ಕೋಬಹುದು. ಅಂದರೆ ಮಕ್ಕಳೆಲ್ಲ ಮೈದಾ ಬೇಡ ಅಂದರೆ ಗೋಧಿಲೂ ಸಹ ನೀವು ಮಾಡ್ಕೋಬಹುದು. ಮೊದಲೇ ಪಾತ್ರೆನ ಕಾಯೋದಕ್ಕೆ ಇಟ್ಟಿದ್ವಿ. ಇಲ್ಲಿ ಯಾವುದೇ ರೀತಿ ಒಳಗಡೆಗೆ ಉಪ್ಪು ಆಗಿರಬಹುದು, ಬೇರೆ ಒಂದು ಏನೂ ಹಾಕಿಲ್ಲ. ಸೊ ಹಾಗೆ ಇಟ್ಟು ಪ್ಯಾನ್ ಇಟ್ಟು ಒಂದು ಸಿಮ್ ಉರಿಯಲ್ಲಿ ಒಂದು ಅರ್ಧ ಗಂಟೆ ಟೈಮು ಈ ಥರ ಬೇಯಿಸ್ಕೊಂಡಿದ್ದು. ಇಲ್ಲಿ ಒಂದು ಐದು ಪಿಜ್ಜಾನ ಮಾಡೋಕ್ಕೆ ರೆಡಿಯಾಗಿದ್ದು. ಸೊ ಏನೇನು ಬೇಕು ಅಂತ ಅಂದರೆ ಈರುಳ್ಳಿ, ಹಾಗೆ ಕ್ಯಾಪ್ಸಿಕಮ್, ಪನ್ನೀರ್, ಮಾಮೂಲಿ ಟೊಮೊಟೊದು ಕಿಸನ್ ಜಾಮ್, ಅದೇ ರೀತಿ ಪಿಜ್ಜಾ ಸಾಸ್, ಇದಿಷ್ಟನ್ನು ಇಲ್ಲಿ ತಗೊಂಡಿದ್ದೀವಿ. ಹಾಗೆ ಚಿಲ್ಲಿ ಫ್ಲೇಕ್ಸ್ನು ಸಹ ತಗೊಂಡಿದ್ದೀವಿ. ನೋಡಿ, ಎಲ್ಲ ಬೇಯಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅದಕ್ಕೆ ನಾವಿಲ್ಲಿ ಪಿಜ್ಜಾ ಸಾಸು ಹಾಗೆ ಟೊಮೊಟೊ ಕೆಚಪ್ನ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಮೀಡಿಯಮ್ ಸೈಜ್ ಇಲ್ಲಿ ಮಾಡ್ತಾ ಇರೋದು. ನಂತರ ನಾವಿಲ್ಲಿ ಸ್ಟಫಿಂಗ್ಗೆ ಮೇಲ್ಗಡೆ ಪ್ರತಿಯೊಂದಕ್ಕೂ ಸಹ ನಾವು ಏನೇನು ಹಾಕಿ ಇದನ್ನು ರೆಡಿ ಮಾಡ್ಕೋಬೇಕು ಅಂತ ಇಲ್ಲಿ ತೋರಿಸ್ತಾನೆ ಬನ್ನಿ ನಮ್ಮ ಹುಡುಗ. ಸೊ ಅವನೇ ಆ ಪಿಜ್ಜಾನ ರೆಡಿ ಮಾಡಿದ್ದು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ಸಿಂಪಲ್ಲಾಗಿ ಮಾಡ್ಕೋಬಹುದು. ನೋಡಿ, ಇಲ್ಲಿ ಅದೇ ಪಾತ್ರೆಗೆ ಪನ್ನೀರ್ನ ಫಸ್ಟ್ ಹಾಕ್ಕೊಂಡು ಅದಕ್ಕೆ ಟೊಮೊಟೊ ಕೆಚಪ್ಪು ಹಾಗೆ ಪಿಜ್ಜಾ ಸಾಸು ಹಾಕಿ ಕಲಸಿ ಇಟ್ಕೋಬೇಕು. ಯಾಕಂದರೆ ಅದನ್ನು ಸಹ ಮೇಲ್ಗಡೆ ಸ್ಟಫಿಂಗ್ ಟೇಸ್ಟ್ ಬರಬೇಕಲ್ವ, ಹಾಗೆ ಹಾಕಿದ್ರೆ ಅಷ್ಟು ಟೇಸ್ಟು ಇರೋದಿಲ್ಲ. ಇದನ್ನು ಹಾಕಿ ಎಲ್ಲವನ್ನು ಇದೇ ರೀತಿ ಕಲಿಸ್ಕೋಬೇಕು. ಕ್ಯಾಪ್ಸಿಕಮ್ಮು, ಈರುಳ್ಳಿ, ಹಾಗೆ ಮಶ್ರೂಮ್ ಬೆ ಹಾಕೋದಿದ್ರೆ ಮಶ್ರೂಮು, ಪನ್ನೀರು ಎಲ್ಲದಕ್ಕೂ ಇದೇ ಮೆಥಡ್ನ ನೀವು ಫಾಲೋ ಮಾಡಬೇಕು. ಸ್ವಲ್ಪ ವಿನೆಗರ್ ಟೇಸ್ಟ್ ಬರಲಿ ಅಂತ ಹಾಕ್ತಾಯಿದ್ದೀವಿ. ಇದೆಲ್ಲ ಹಾಕಿ ನೀಟಾಗಿ ಮಿಕ್ಸಪ್ ಮಾಡಿ ಸೈಡ್ ಸೈಡು ಇದನ್ನು ಹಾಕ್ಕೊಳ್ಳಿ. ಪ್ರತಿಯೊಂದು ನೀವೇನು ಟಾಪಿಂಗ್ಸ್ನ ನೀವು ಹಾಕ್ತೀರ ವೆಜಿಟೇಬಲ್ಸ್ನ ಎಲ್ಲದಕ್ಕೂ ಇದೇ ರೀತಿ ಸಾಸ್ಗಳನ್ನ ಹಾಕಿ ಕಲಸಿ ಇಟ್ಕೋಬೇಕು. ಹಾಗೆ ಪಿಜ್ಜಾನ ನೀವು ಹೊರಗಡೆ ತಿಂತೀರಾ ಅಲ್ವಾ, ಅವರು ಅರ್ಜೆಂಟ್ಗೋಸ್ಕರ ಒಂದು ಬೇಸ್ನ ಒಂದು ರೆಡಿಮೇಡ್ ತೊಗೊಂಡಿರ್ತಾರೆ. ಅಷ್ಟು ಅದು ಓವನಲ್ಲೆಲ್ಲ ಬೇಯಿಸೋದ್ರಿಂದ ನಿಮಗೆ ಅದು ಗೊತ್ತಾಗಲ್ಲ, ಫ್ರೆಶ್ ಅನ್ ಅಂತಲೇ ಅನಿಸುತ್ತೆ, ಬಟ್ ಅದು ಫ್ರೆಶ್ ಇರೋದಿಲ್ಲ. ಸೊ ಮನೆಯಲ್ಲೇ ಈ ರೀತಿ ಒಂದು ವೀಕಿಗೆ ಒಂದು ಸರಿ ಅಥವಾ ಮಂತ್ಗೆ ಒಂದು ಸರಿ ಮಾಡ್ಕೊಂಡು ತಿಂದಾಗ ಎಂಜಾಯ್ಮೆಂಟಾಗೂ ಇರುತ್ತೆ, ನಾವು ಮಾಡಿದ್ವಿ ಅನ್ನೋ ಒಂದು ಖುಷಿನೂ ಸಿಗುತ್ತೆ, ಟೇಸ್ಟಿಯಾಗಿರುತ್ತೆ. ತುಂಬ ಟೇಸ್ಟಾಗಿತ್ತು ಎಲ್ಲವನ್ನೂ. ನಾವು ಏನು ಗೊತ್ತಾ, ಅಲ್ಲಿ ಮಾಡ್ತಾರೆ ಟೇಸ್ಟಾಗಿರುತ್ತೆ, ನಾವು ಮಾಡಿದ್ರೆ ಅಷ್ಟು ಟೇಸ್ಟಾಗಿರಲ್ಲ ಅಂತ ನಾವು ಅನ್ಕೋತೀವಿ. ಆದರೆ ಅಲ್ಲಿ ಹಾಕುವಂತಹ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನ ನಾವು ಫ್ರೆಶ್ಶಾಗಿ ನಾವು ಕರೆಕ್ಟಾಗಿ ಹಾಕಿದಾಗ ಇಲ್ಲೂ ಸಹ ಸೇಮ್ ಟೇಸ್ಟ್ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಸೊ ಟಾಪಿಂಗ್ಸ್ನ ನಿಮಗೆ ಯಾವ ರೀತಿ ಬೇಕು ಆ ರೀತಿ ನೀವು ಡೆಕೋರೇಟ್ನ ಮಾಡ್ಕೊಳ್ಳಿ. ಏನೇನು ಬೇಕು, ಯಾವ ರೀತಿ ಇಟ್ಕೋಬೇಕು, ಯಾವ ತರಕಾರಿ ಮಕ್ಳಿಗೆ ಇಷ್ಟ ಅದನ್ನು ನೋಡಿಕೊಂಡು ನೀವು ಅದ್ರ ಮೇಲೆ ಈ ಥರ ಸ್ಟಫಿಂಗ್ನ ಮಾಡ್ಕೊಳ್ಳಿ. ನಂತರ ಚೀಸ್ ಅದನ್ನು ತುರಿದು ಮೇಲ್ಗಡೆ ಹಾಕಿ ಇನ್ನೊಂದು ಕಾಲು ಗಂಟೆ ಟೈಮು ಸಿಮ್ಮಲ್ಲಿ ಇದನ್ನು ಮೆಲ್ಟ್ ಆಗೋ ತನಕ ಬೇಯಿಸ್ಕೊಂಡ್ರೆ ಸೊ ಪಿಜ್ಜಾ ಮಸ್ತಾಗಿ ರೆಡಿ ಆಗುತ್ತೆ. ಮೇಲ್ಗಡೆ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ಳಿ, ಇಲ್ಲ ಅರಿಗನ ಇದ್ದರೆ ಅರಿಗನ ಹಾಕ್ಕೊಳ್ಳಿ. ಸೊ ಇದೆಲ್ಲ ಒಂದು ಟೇಸ್ಟಿ ಇಂಗ್ರೀಡಿಯೆಂಟ್ಸು. ಮೇಯ್ನ್ ಇಲ್ಲಿ cheese, sauces, oregano, chilli flakes, ಇದಿಷ್ಟು ಸಾಸಸ್ಸು ಎಲ್ಲ ಟೇಸ್ಟ್ ಬರೋ ಅಂಥದ್ದು. ಸೊ ತುರಿದು ಇದನ್ನು ಹಾಕಿ, ಸೊ ಇವ ಇದು ಈ ಮೇಲ್ಗಡೆ ಟಾಪಿಂಗ್ಸ್ ಯಾವಾಗ ಬೆಂದಿದೆ ಅಂತ ಗೊತ್ತಾಗತ್ತೆ ಅಂದರೆ ಚೀಸು ಕುದಿಯೋದಕ್ಕೆ ಶುರು ಆಗುತ್ತೆ. ಆವಾಗ ಇದು ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಸೊ ಟೊಮೊಟೊ ಕೆಚಪ್ ಒಂದಿಗೆ ನೀವು ಸವಿತಾ ಇದ್ದರೆ ಒಂದು ಪರ್ಫೆಕ್ಟಾದ ಪಿಜ್ಜಾ ಮನೆಯಲ್ಲೇ ರೆಡಿ ಆಗುತ್ತೆ. ಎಷ್ಟು ಸುಲಭ ಅಂತ ಅನ್ನಿಸ್ತಲ್ವ? ಒಂದು ಸರಿ ಮಾಡಿ ನೋಡಿ, ಟೇಸ್ಟನ್ನು ಅಷ್ಟೇ ಫ್ರೆಶ್ಶಾಗಿ ಸಖತ್ತಾಗಿ ಇರುತ್ತೆ. ನೋಡಿ, ಚೀಸ್ ಹಾಕಿದ ನಂತರ ಪನ್ನೀರನ್ನ ಇಡಬೇಕು, ಇಲ್ಲ ಅಂದರೆ ಪನ್ನೀರ್ ಅಷ್ಟು ಟೇಸ್ಟ್ ಆಗಿರಲ್ಲ. ಇಲ್ಲಿ ಯಾವುದೇ ರೀತಿ ತರಕಾರಿಗಳನ್ನು ನಾವು ಫ್ರೈ ಮಾಡಿಲ್ಲ, ಹಸಿ ತರಕಾರಿನೇ ಹಾಕಿರೋದು. ಇದು ನಾವು ಇನ್ನೊಂದು ಸರಿ ಬೇಯಿಸಿದಾಗ ಪರ್ಫೆಕ್ಟಾಗಿ ಆಗತ್ತೆ. ಇನ್ನೂ ಒಂದು ಐದು ಇದಕ್ಕೆ ಮಾಡೋದು, ಇದು ನಾಲ್ಕು ಪೀಸ್ ಆಗತ್ತೆ. ತುಂಬ ಟೇಸ್ಟಾಗಿರುತ್ತೆ. ಯಾಕೆ ಅಂತಂದರೆ ಅಷ್ಟು ಟೇಸ್ಟಾಗಿತ್ತು, ಅದಕ್ಕೋಸ್ಕರ ಹೇಳ್ತಾ ಇರೋದು ಒಂದು ಸರಿ ಟ್ರೈ ಮಾಡಿ ಅಂತ. ಇದೇ ಸೇಮ್ ಪ್ರೊಸೀಜರ್ನ ದೋಸೆ ಮೇಲೆ, ಚಪಾತಿ ಮೇಲೆ, ಬ್ರೆಡ್ ಮೇಲೆ ಈ ರೀತಿ ನೀವು ಮಾಡ್ಕೋಬಹುದು. ನಿಮ್ಗೆ ಯಾವುದು ಒಂದು ಈಸಿ ಅಂತ ಅನಿಸುತ್ತೆ ಅದ್ರ ಮೇಲೆ. ಇವಾಗ ತಿರ್ಗಾ ಅದೇ ಪ್ಯಾನ್ಗೆ ಎತ್ತಾಕಿ ಮೇಲೆ ಚೀಸ್ನ ಸ್ವಲ್ಪ ಜಾಸ್ತಿ ಹಾಕಬೇಕು, ಟೇಸ್ಟು ಸಖತ್ತಾಗಿರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ನೀವು ಮನೇಲಿ ಟ್ರೈ ಮಾಡಿ, ತಟ್ಟಂತ ಮಾಡಿ ಪಟ್ಟಂತ ತಿನ್ನಿ. ರಕ್ಷು ಕೈರುಚಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಮಗಂತೂ ತುಂಬ ಎಂಜಾಯ್ಮೆಂಟಾಗಿ ಟೇಸ್ಟ್ ಮಾಡೋದಕ್ಕೆ ಹೋಗ್ತಿದ್ದೀವಿ.
ಅಮ್ಮು ನೆಗ್ತಾ ಇದ್ದಾಳೆ.
ಎತ್ತೈತ್ರಿ.
Defending champions, double time champions. Jaipur.